ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇಲ್ಲಿ ಪಾಲಕ್ ಹೆಸರು ಕಾಳಿನ ದೋಸೆ ಮಾಡಿದ್ದೇನೆ ನಾನು. ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ಮಕ್ಕಳು ಸಾಮಾನ್ಯವಾಗಿ ಪಾಲಕ್ಕೆಲ್ಲ ತಿನ್ನಲ್ಲ, ಈ ರೀತಿ ದೋಸೆ ರೀತಿ ಮಾಡಿದರೆ ಮಕ್ಕಳು ತಿಂತಾರೆ. ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ರಾತ್ರಿ ಹೆಸರು ಕಾಳು ಮತ್ತು ಅಕ್ಕಿ ನೆನೆಸಿಟ್ಟುಕೊಂಡಿದ್ದೇನೆ. 2 ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಲೋಟದಷ್ಟು ಹೆಸರು ಕಾಳನ್ನು ನೆನೆಸಿಟ್ಟು ರಾತ್ರಿ ಇಟ್ಕೊಂಡಿದ್ದೇನೆ. ಬೆಳಿಗ್ಗೆ ಇಲ್ಲಿ ನಾನು ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನು. ಫಸ್ಟಿಗೆ ಪಾಲಕ್, ಆನಂತರ 2 ಕಾಯಿಮೆಣಸು, ಸಣ್ಣದು ಶುಂಠಿ, ಸ್ವಲ್ಪ ಜೀರಿಗೆ ಎಲ್ಲವನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಇಂಗ್ ಪೌಡರ್. ಇದನ್ನು ನಾವು ಉದ್ದಿನ ದೋಸೆಗೆ ಹೇಗೆ ಹಿಟ್ಟನ್ನು ಹದ ಮಾಡಿಕೊಳ್ತೇವೆ ಅದೇ ರೀತಿ ಮಾಡಿಕೊಳ್ಬೇಕು. ದಪ್ಪನೂ ಅಲ್ಲ, ತೆಳುವೂ ಅಲ್ಲ. ನೋಡಿ, ಈ ರೀತಿ ಬರಬೇಕು. ನಂತರ ನಾನು ಇಲ್ಲಿ ತವ ಇಟ್ಕೊಂಡು ಅದಕ್ಕೆ ಎಣ್ಣೆ ಸವರಿ ಫಾಸ್ಟಾಗಿ ಇಟ್ಕೊಳ್ಳಿ ಈಗ ಗ್ಯಾಸ್ ಸ್ಟವನ್ನು. ಆಮೇಲೆ ನೀರನ್ನು ಸಿಂಪಡಿಸಿ ಟವಲಲ್ಲಿ ಒರೆಸ್ಕೊಳ್ಬೇಕು. ನಂತರ ಪುನಃ ನೀರು ಸಿಂಪಡಿಸಿ ದೋಸೆ ಮಾಡ್ಕೊಳ್ಬೇಕು. ತೆಳುವಾಗಿ ಮಾಡ್ಕೊಳ್ಬೇಕು ಈ ಥರ. ತುಂಬ ರೋಸ್ಟಾಗಿ ಬರುತ್ತೆ ಇದು. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೇಲೆ ಆನಂತರ ಪ್ಲೇಟನ್ನು ಮುಚ್ಚಿಡಿ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕಿದು. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚಂದವಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. Thanks for watching. Bye.